ನನ್ನ ಪ್ರೀತಿಯ ಕನ್ನಡ ನಾಡಿನ ಓದುಗರಿಗೆ ಈ ನಿಮ್ಮ ವೀರಯ್ಯನ ಹೊಸ ವಿಡಿಯೋ ನವೆಂಬರ್ ತಿಂಗಳಿಗೆ ಸಂಬಂಧಪಟ್ಟಾಗ ಮಾಡ್ತಾ ಇದ್ದೀನಿ. ಇಲ್ಲಿ ತುಂಬ ಇಂಪಾರ್ಟೆಂಟ್ ಪ್ರಶ್ನೋತ್ತರಗಳನ್ನು ತೊಗೊಂಡ್ಬಂದಿದ್ದೀನಿ. ದಯವಿಟ್ಟು ನೀವು ನನಗೆ ಈ ಒಂದು ವಿಡಿಯೋನ ನಂತರ ನೀವು ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹಿಸ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. ಹಾಗಾದರೆ ಇಲ್ಲಿ ನವೆಂಬರ್ ತಿಂಗಳಿನ ಒಂದಿಷ್ಟು ಬಹು ಆಯ್ಕೆ ಪ್ರಶ್ನೆಗಳನ್ನು ತೊಗೊಂಬಂದಿದ್ದೀನಿ. ಒನ್ ಬೈ ಒನ್ ನೋಡೋಣ ಬನ್ನಿ. ಫಸ್ಟ್ ಒನ್, ಭಾರತದಲ್ಲಿ ಪ್ರತಿ ವರ್ಷ ರಾಷ್ಟ್ರೀಯ ಅಂಚೆ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ಅಕ್ಟೋಬರ್ ಹತ್ತು. ಎರಡನೇ ಕ್ವಶನ್ ಹೋಗೋಣ. ಅಕ್ಟೋಬರ್ ಒಂದರಂದು ಕೇಂದ್ರ ಲೋಕಸೇವಾ ಆಯೋಗ ಯು ಪಿ ಎಸ್ ಸಿ ತನ್ನ ಎಷ್ಟನೇ ವಾರ್ಷಿಕೋತ್ಸವವನ್ನು ಆಚರಿಸಿತು? ಸರಿಯಾದ ಉತ್ತರ ನೂರು ವರ್ಷಗಳ ವಾರ್ಷಿಕೋತ್ಸವವನ್ನು. ಮೂರನೇ ಕ್ವಶನ್, ಅರಣ್ಯ ಪ್ರದೇಶದಲ್ಲಿ ಭಾರತದ ಜಾಗತಿಕವಾಗಿ ಎಷ್ಟನೇ ಸ್ಥಾನ ಏರಿದೆ? ಸರಿಯಾದ ಉತ್ತರ ಮೂರನೇ ಸ್ಥಾನವನ್ನ ಏರಿದೆ. ನಾಲ್ಕನೇ ಪ್ರಶ್ನೆ, ಸಿದ್ದಿ ಬುಡಕಟ್ಟು ಸಮುದಾಯವು ಎಷ್ಟು ಸಾಕ್ಷರತಾ ದರವನ್ನು ಸಾಧಿಸಿದೆ? ಸರಿಯಾದ ಉತ್ತರ ಎಪ್ಪತ್ತೆರಡು ಪರ್ಸೆಂಟೇಜ್ ರಷ್ಟು ಸಾಧಿಸಿದೆ. ಐದನೇ ಪ್ರಶ್ನೆ, ಕೇಂದ್ರ ಸರ್ಕಾರದ ಎಂಟನೇ ವೇತನ ಆಯೋಗದ ಅಧ್ಯಕ್ಷರು? ರಂಜನಾ ಪ್ರಕಾಶ್ ದೇಸಾಯಿ ಸರಿಯಾದ ಉತ್ತರ. ಆರನೇ ಪ್ರಶ್ನೆ, ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ಕೇಂದ್ರ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯನ್ನು ತಿದ್ದುಪಡಿ ಮಾಡಿದ ಭಾರತದ ಮೊದಲ ರಾಜ್ಯ ಯಾವುದು? ಕೇರಳ ರಾಜ್ಯ ತಿದ್ದುಪಡಿ ಮಾಡಿದ ಮೊದಲ ರಾಜ್ಯ. ಏಳನೇ ಪ್ರಶ್ನೆ, ಹನ್ನೊಂದನೇ ಭಾರತದ ಅಂತಾರಾಷ್ಟ್ರೀಯ ವಿಜ್ಞಾನೋತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಆತಿಥ್ಯ ನಗರ ಯಾವುದು? ಚಂಡೀಗಢ ನಗರ. ಎಂಟನೇ ಪ್ರಶ್ನೆ, ಭಾರತದ ಏಕೈಕ ಸಕ್ರಿಯ ಕೇಸರ್ ಜ್ವಾಲಾಮುಖಿ ಯಾವ ಸ್ಥಳದಲ್ಲಿ ನೆಲೆಗೊಂಡಿದೆ? ಬಾರಾಟಾಂಗ್ನಲ್ಲಿ ಸರಿಯಾದ ಉತ್ತರ. ಒಂಬತ್ತನೇ ಪ್ರಶ್ನೆ, ಭಾರತದ ಮೊದಲ ಸರಕು ಗ್ರಾಮವನ್ನು ಯಾವ ರಾಜ್ಯದಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿದೆ?
ಸರಿಯಾದ ಉತ್ತರ ಉತ್ತರ ಪ್ರದೇಶದಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿದೆ. ಹತ್ತನೇ ಪ್ರಶ್ನೆ, ಅಮ್ರಾಬಾದ್ ಹುಲಿ ಮೀಸಲು ಪ್ರದೇಶವು ಭಾರತದ ಯಾವ ರಾಜ್ಯದಲ್ಲಿ ನೆಲೆಗೊಂಡಿದೆ? ತೆಲಂಗಾಣ ರಾಜ್ಯದಲ್ಲಿ ಸರಿಯಾದ ಉತ್ತರ. ಹನ್ನೊಂದನೇ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ತೈದರ ಜಾಗತಿಕ ಹಸಿವು ಸೂಚ್ಯಂಕ ವರದಿಯಲ್ಲಿ ಭಾರತದ ಎಷ್ಟನೇ ಸ್ಥಾನದಲ್ಲಿದೆ? ಸರಿಯಾದ ಉತ್ತರ ಒಂದೂರ ಎರಡನೇ ಸ್ಥಾನದಲ್ಲಿದೆ. ಹನ್ನೆರಡನೇ ಕ್ವಶನ್, ರಾಮನಾಮಿ ಬುಡಕಟ್ಟು ಜನಾಂಗ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಸರಿಯಾದ ಉತ್ತರ ಚಂಡೀಗಢ ರಾಜ್ಯದಲ್ಲಿ ಕಂಡುಬರುತ್ತದೆ. ಹದಿನೈ ಹದಿಮೂರನೇ ಕ್ವಶನ್, ಕೆಳಗಿನ ಯಾವ ಎರಡ್ ಸಾವಿರದ ಇಪ್ಪತ್ತಾರರ ಅಂತಾರಾಷ್ಟ್ರೀಯ I D A ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಳ್ಳಲಿದ್ದಾರೆ? ಸರಿಯಾದ ಉತ್ತರ ಜ್ಞಾನೇಶ್ ಕುಮಾರ್ ಅವರು ಚುನಾವಣಾ ಆಯೋಗದ ಅಧ್ಯಕ್ಷರು. ಹದಿನಾಲ್ಕನೇ ಕ್ವಶನ್, ಯಾವ ವಸ್ತುವಿಗೆ ಇತ್ತೀಚೆಗೆ ಪ್ರತಿಷ್ಠಿತ ಭೌಗೋಳಿಕ ಸೂಚ್ಯಂಕ ಜಿಐ ಟ್ಯಾಗ್ ನೀಡಲಾಗಿದೆ? ಅಂಬಾಜಿ ಮಾರ್ಬಲ್ ನೀಡಲಾಗಿದೆ. ಹದಿನೈದನೇ ಕ್ವಶನ್, ಇತ್ತೀಚೆಗೆ ಸುದ್ದಿಯಲ್ಲಿದ್ದ ವಾನ್ ಮೊಂಥಾ ಚಂಡಮಾರುತಕ್ಕೆ ಯಾವ ದೇಶ ಹೆಸರು ಸೂಚಿಸಿದೆ? ಮೈನ್ ಸರಿಯಾದ ಉತ್ತರ ಮೊಂಥಾ ಚಂಡಮಾರುತಕ್ಕೆ ಥೈಲ್ಯಾಂಡ್ ದೇಶ ಹೆಸರು ಸೂಚಿಸಿದೆ. ದಯವಿಟ್ಟು ನನ್ನ ನೆಕ್ಸ್ಟ್ ವಿಡಿಯೋ ಡಿಸೆಂಬರ್ ತಿಂಗಳಿನ ಪ್ರಚಲಿತ ಘಟನೆಗಳ ಕುರಿತು ಸಂಪೂರ್ಣವಾಗಿ ಮಾಹಿತಿ ನೀಡಲು ನಾನು ಸಿದ್ಧನಿದ್ದೇನೆ. ದಯವಿಟ್ಟು ಈ ಒಂದು ವಿಡಿಯೋ ವೀಕ್ಷಿಸಿದ ನಂತರ ನೆಕ್ಸ್ಟ್ ಆ ವಿಡಿಯೋವನ್ನು ನೀವು ವೀಕ್ಷಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ ಒಂದು ಈ ಒಂದು ವಿಡಿಯೋ ಹೇಗಿದೆ ಅದರ ಬಗ್ಗೆ ನಿಮ್ಮ ಒಂದು ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ಹೊಸಬರಾಗಿದ್ರೆ ಮತ್ತೊಮ್ಮೆ ನಿಮ್ಗೆ ಕೇಳ್ಕೊಳ್ತಾ ಇದ್ದೀನಿ, ನನ್ನ ಒಂದು ಚಾನಲ್ಗೆ ಚಂದಾದಾರರಾಗಿ ನಿಮ್ಮ ಪ್ರೋತ್ಸಾಹ ನೀಡಿ. ಹಾಗೆ ನನ್ನ ಚಾನಲ್ I D ಬಂದ್ಬಿಟ್ಟು JvnAcademy ಅಂತಿದೆ. ದಯವಿಟ್ಟು ಜೆ ವಿ ಎನ್ ಅಕಾಡೆಮಿಯನ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಪ್ರೋತ್ಸಾಹಿಸಿ. ಎಲ್ಲರಿಗೂ ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ದಯವಿಟ್ಟು ನಿಮ್ಮ ಒಂದು ಕಾಮೆಂಟ್ಸ್ ಅನ್ನ ನನಗೆ ಮಾಡಿ, ಒಂದು ಮೆಸೇಜ್ ಮಾಡೋದ್ರ ಮುಖಾಂತರ ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆ ಸಂಪೂರ್ಣವಾಗಿ ನೀವು ತಿಳಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ದಯವಿಟ್ಟು.